ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಮಂತ್ರಾಲಯದಲ್ಲಿ ರಾಯರ ದರ್ಶನ ಆಗುತ್ತಿದ್ದಂತೆ ಭಕ್ತರು ಮಾಡುವ ಕೆಲಸ ಪರಿಮಳ ಪ್ರಸಾದ ಕೊಳ್ಳುವುದು. ಅಲ್ಲಿಗೆ ಹೋದವರು ಪರಿಮಳ ಪ್ರಸಾದದೊಂದಿಗೆ ಮರಳುತ್ತಾರೆ. ಪರಿಮಳದ ಪ್ರಸಾದದ ವ್ಯವಸ್ಥೆ ಬಂದಿದ್ದು ಸುಜಯೀಂದ್ರ ತೀರ್ಥರ ಕಾಲದಲ್ಲಿ. ಭಕ್ತರಿಗೆ ಆಶೀರ್ವಾದದ ರೂಪದಲ್ಲಿ ಪ್ರಸಾದ ನೀಡುವ ವ್ಯವಸ್ಥೆ ಆಗಬೇಕು ಎನ್ನುವುದು ಸುಜಯೀಂದ್ರರ ಆಕಾಂಕ್ಷೆಯಾಗಿತ್ತು. ಅದಕ್ಕೆ ಅನುಗುಣವಾಗಿ 3 ದಶಕದ ಹಿಂದೆ ಪರಿಮಳ ಪ್ರಸಾದ ವಿತರಣೆ ಆರಂಭವಾಯಿತು. ಪ್ರತಿದಿನ ಪ್ರಸಾದ ಸಿದ್ಧಪಡಿಸಲಾಗುತ್ತದೆ. ಸಾಧಾರಣ ದಿನಗಳಲ್ಲಿ 3 ಕ್ವಿಂಟಾಲ್, ರಜೆ ಅಥವಾ ವಿಶೇಷ ದಿನಗಳಲ್ಲಿ 4 ಕ್ವಿಂಟಾಲ್, ಆರಾಧನೆಯ ಸಂದರ್ಭದಲ್ಲಿ 8 ಕ್ವಿಂಟಾಲ್ ಪ್ರಸಾದ ಸಿದ್ಧವಾಗುತ್ತದೆ. 1 ಕ್ವಿಂಟಾಲ್ ಅಂದರೆ 3500 ಕೇಕ್. 4 ಕೇಕ್ಗಳ ಬೆಲೆ 20 ರೂಪಾಯಿ. ಪರಿಮಳ ಪ್ರಸಾದ ತಯಾರಿಕೆಗೆ ರವೆ, ತುಪ್ಪ, ಸಕ್ಕರೆ, ದ್ರಾಕ್ಷಿ, ಗೋಡಂಬಿ, ಜಾಜಿಕಾಯಿ ಪುಡಿ, ಕೇಸರಿ, ಹಾಲು ಬಳಸಲಾಗುತ್ತದೆ. ಹೈದರಾಬಾದಿನಿಂದ ವಿಶೇಷ ರವೆ, ತಮಿಳುನಾಡಿನಿಂದ ಗೋಡಂಬಿ, ಮಂಡ್ಯದಿಂದ ಸಕ್ಕರೆ ಇದರ ಸಲುವಾಗಿಯೇ ಮಠಕ್ಕೆ ಪೂರೈಕೆಯಾಗುತ್ತದೆ. ಪ್ರಸಾದ ವಿತರಣೆ ಆರಂಭವಾದ ಬಳಿಕ 7 ಜನ ಅಡಿಗೆಯವರು ಬದಲಾದರೂ ಪ್ರಸಾದದ ರುಚಿಯಲ್ಲಿ ಇನಿತೂ ಬದಲಾಗಲಿಲ್ಲ. ಆಂಧ್ರ ಪ್ರದೇಶ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಗೋವಾ, ದೆಹಲಿಗಳಲ್ಲಿರುವ ಶಾಖೆಗಳಿಗೂ ಪ್ರಸಾದ ಪೂರೈಕೆಯಾಗುತ್ತದೆ. ವಿಶೇಷ ಡಬ್ಬಿಯಲ್ಲಿ ಪ್ಯಾಕ್ ಮಾಡಿ ಭಕ್ತರ ಬೇಡಿಕೆ ಮೇರೆಗೆ ವಿದೇಶಗಳಿಗೂ ಪೂರೈಸಲಾಗುತ್ತದೆ. ಮುಂಬೈ, ಹೈದರಾಬಾದ್, ಚೆನ್ನೈ, ದೆಹಲಿಗಳಲ್ಲೂ ಪರಿಮಳ ಪ್ರಸಾದ ಸಿದ್ಧಪಡಿಸಿ ವಿತರಿಸಬೇಕು ಎಂಬ ಸಲಹೆ ಬಂದಾಗ ಕೆಲವು ವರ್ಷಗಳ ಹಿಂದೆ ಹೈದರಾಬಾದ್, ಮುಂಬೈ, ದೆಹಲಿಗಳಲ್ಲಿ ಚಾಲನೆ ನೀಡಲಾಯಿತು. ಆದರೆ ಎಲ್ಲಿಯೂ ಮಂತ್ರಾಲಯದ ಗುಣಮಟ್ಟ ಬರಲಿಲ್ಲ.
ಆಗ ಪೀಠಾಧಿಪತಿಯಾಗಿದ್ದ ಸಮೀಂದ್ರ ತೀರ್ಥರು ರಾಯರ ಮಹಿಮೆ ಪುಣ್ಯಕ್ಷೇತ್ರದ ಪಾವಿತ್ರ್ಯ ಪ್ರಸಾದದ ಮೇಲೂ ಪರಿಣಾಮ ಬೀರುತ್ತದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ಆದ್ದರಿಂದ ಮಠದ ಹೊರಗಡೆ ಪ್ರಸಾದ ತಯಾರಿಸುವ ಯೋಜನೆಯನ್ನು ಕೈಬಿಡಲಾಯಿತು. ಇದಕ್ಕೆ ಪರಿಮಳ ಪ್ರಸಾದ ಎಂದೇ ಹೆಸರಿಡಲು ಕಾರಣವಿದೆ. ದೈತ್ಯಾಧ್ಯಯನದ ಮೇರುಕೃತಿಯಾದ ಶ್ರೀ ಮನ್ನಾಯ ಸುಧಾವನ್ನು ಸರಳೀಕರಿಸಿ ಬರೆಯಲಾದ ಟಿಪ್ಪಣಿ ಪರಿಮಳ ಕೃತಿ. ಅದಕ್ಕೆಂದೇ ಸುಜಯೀಂದ್ರರು ಪರಿಮಳ ಪ್ರಸಾದ ಎಂದು ಕರೆದರು. ಇಂದು ಎನಗೆ ಶ್ರೀ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದ ಇಂದಿರೆಯ ರಮಣ ಸುಂದರವದನನೆ ನಂದಗೋಪಿಯ ಕಂದ ಮಂದರೋದ್ಧರ ಆನಂದ ಇಂದಿರೇ ರಮಣ. ನೊಂದೆನಯ್ಯ ಭವಬಂಧನದೊಳು ಸಿಲುಕಿ ಮುಂದೆ ದಾರಿಯ ಕಾಣದೆ ಕುಂದಿದೆ ಜಗದೋಳು. ಕಂದ ನೆಂತೆಂದೆನ್ನ ಕುಂದುಗಳೆನಿಸದೆ ತಂದೆ ಕಾಯೋ ಕೃಷ್ಣ ಕಂದರ್ಪ ಜನಕನೇ. ಮೂಡತನದಿ ಬಲು ಹೇಡಿ ಜೀವನಾಗಿ ದೃಢ ಭಕ್ತಿಯನ್ನೇ ಮಾಡಲಿಲ್ಲವೋ ಹರಿಯೇ, ನೋಡಲಿಲ್ಲವೋ ನಿನ್ನ ಪಾಡಲಿಲ್ಲವೋ ಮಹಿಮೆ. ಗಾಡಿಕಾರ ಕೃಷ್ಣ ಬೇಡಿಕೊಂಬೆನೋ ನಿನ್ನ. ಧಾರಿಣಿಯೋಳು ಭೂಭಾರ ಜೀವನನಾಗಿ ದಾರಿ ತಪ್ಪಿ ನಡೆದೆ ಸೇರಿದೆ ಕುಜನರ, ಆರು ಕಾಯುವರಿಲ್ಲ ಸಾರಿದೆ ನಿನಗಯ್ಯ ಧೀರ ವೇಣುಗೋಪಾಲ ಪಾರುಗಾಣಿಸೋ ತಂದೇ. ಇಂದು ಎನಗೆ ಶ್ರೀ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದ ಇಂದಿರೆಯ ರಮಣ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆ.